ಶ್ರೀ ಕ್ಷೇತ್ರ dharmasthala ದಲ್ಲಿ ಇವತ್ತು ಸಾಮೂಹಿಕ ಮದುವೆಯ ಸಂಭ್ರಮ. ಸುಮಾರಷ್ಟು ಜೋಡಿಗಳು ಬಂದು ಈಗಾಗಲೇ ನೋಂದಣಿ ಮಾಡಿಕೊಂಡಿದೆ. ಕೆಲವೊಂದು ವಿಶೇಷ ಜೋಡಿಗಳಿದೆ. ಇನ್ನೊಂದು ಈಗ ನಮ್ಮ ಜೊತೆ ಇರೋ ಜೋಡಿಗಳು, ಇವರೊಬ್ಬರು gulbrgaದವರು, ಇನ್ನೊಬ್ಬರು ಬೆಂಗಳೂರಿನವರು. ಇವರಿಬ್ಬರ ಪರಿಚಯ ಹೇಗಾಯಿತು, ಸೊ ಇಲ್ಲೇ ಯಾಕೆ ಇವರು ಮದುವೆ ಮಾಡೋಕ್ಕೆ ಬರ್ತಾ ಇದ್ದಾರೆ, ಎಲ್ಲವನ್ನು ಕೇಳೋಣ. ನಮಸ್ತೆ. ಫಸ್ಟ್ ಆಫ್ ಆಲ್ ನಿಮ್ಗೆ ಇಬ್ಬರು ಕೂಡ congratulation.
Thank you.
Thank you so much.
Okay, ನಿಮ್ಮ ಹೆಸರು ಪುಷ್ಪ, ನೀವು ಬೆಂಗಳೂರಿನವರು.
ಹೌದು.
ಸೊ ಇವರು ಹುಡುಗ ಬಂದ್ಬಿಟ್ಟು gulbrgaದವರು.
ಹೌದು.
ಇಬ್ಬರು ಸೇರ್ಕೊಂಡು ನೀವು dharmasthala ದಲ್ಲಿ ಯಾಕೆ ಮದುವೆ ಆಗಬೇಕು ಅಂತ ಬಂದಿದ್ದೀರಾ ಅಂತ?
ನಾವು ತುಂಬ ನಂಬಿಕೆ ಇರ್ತಕ್ಕಂಥ ದೇವ್ರು ಇವರು.
ಹ್ಮ್
ಏನೇ ಒಂದು ಸಮಸ್ಯೆ ಬಂದರೂ ಕೂಡ ನಾವಿಲ್ಲಿ ಬರ್ತೀವಿ.
ಹ್ಮ್
ಮತ್ತು ಇಯರ್ಲಿ ಒನ್ಸ್ ಎನಿ ಕಾಸ್ಟ್ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಇಲ್ಲಿ ಬಂದು ಅಪ್ಪ ದರ್ಶನ ಮಾಡಿ ಹೋಗ್ತೇನೆ.
ಹ್ಮ್
ಸೊ ನಾವಿಬ್ಬರು ಲವ್ ಮಾಡ್ತಾ ಇದ್ದಾಗಿಂದನೂ ತುಂಬ ಸಮಸ್ಯೆಗಳನ್ನೆಲ್ಲ ಫೇಸ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಸಿಕ್ಕಿದೆ. ಇಲ್ಲಿಗೆ ಬಂದು ನಿಂತಿದೆ ಅಂದರೆ ಆ ದೇವರೇ ಕಾರಣ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮಗೆ ನಮ್ಮ ಮದುವೆ ಫಿಕ್ಸ್ ಆಗಿರೋ ಜಸ್ಟ್ 7 ಡೇಸ್ ಬ್ಯಾಕೇ ಕನ್ಫರ್ಮ್ ಆಯಿತು. Because ಇಲ್ಲಿ ಸಮ್ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಿತ್ತು. ಅದೆಲ್ಲ ಮಾಡೋ ಗಂಟ ನಮಗೆ ಗ್ಯಾರಂಟಿ ಇದ್ದಿಲ್ಲ. ದೇವ್ರ ಮೇಲೆ ಭಾರ ಹಾಕಿ ಏನಕ್ಕೆ ಇಷ್ಟು ಪರೀಕ್ಷೆ ಮಾಡ್ತಿದ್ಯಾ ಅಂತ ಕೇಳ್ಕೊಂಡಾಗ ಇಲ್ಲಿಗೆ ಬಂದು ಸಬ್ಮಿಟ್ ಮಾಡಿದ್ವಿ, ಎಲ್ಲ ಓಕೆ ಆಯಿತು.
ಹ್ಮ್ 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 ಹ್ಮ್
ತುಂಬ ಖುಷಿ ಆಗೋಯ್ತು ಇಬ್ರಿಗೂ.
ಓಕೆ.
ಸೊ ಅದರಿಂದ ನಾವು ಎಲ್ಲೆಲ್ಲೋ ಮಾಡ್ಕೊಳ್ಳೋಕ್ಕಿಂತ ನಾವು ನಂಬಿರೋ ದೇವ್ರ ಹತ್ರನೇ ಈ ಥರ ಒಂದು ನಡೀತಿದೆ ಅಂತ ನಮಗೆ ಐಡಿಯಾ ಇದ್ದಿಲ್ಲ.
ಹ್ಮ್ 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 ಹ್ಮ್
ಗೊತ್ತಾಯಿತು ನಮಗೆ, ಎಲ್ಲೋ ಒಂದು ಆನ್ಲೈನ್ ಥ್ರೂ ಗೊತ್ತಾಯಿತು. ಸೊ ಅದರಿಂದ ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಇಬ್ಬರು ಬಂದು ಸಬ್ಮಿಟ್ ಮಾಡಿ ಮಾಡ್ಕೊತೀವಿ.
ಓಕೆ.
ತುಂಬ ಖುಷಿ ಇದೆ.
ಹ್ಮ್
ಅದರಲ್ಲಿ ನಾನು ತುಂಬ ನಂಬಿರ್ತಕ್ಕಂಥ ಮಂಜುನಾಥ ಸ್ವಾಮಿ, ಪ್ರತಿಯೊಂದು ಎದ್ರು ಬಿದ್ದರೂ ಅವರನ್ನು ನೆನೆಸ್ಕೊತೀನಿ.
ಹ್ಮ್ ಹ್ಮ್
ಸೊ ಅವ್ರ ಸನ್ನಿಧಿಲಿ ಮದುವೆ ಆಗಲಿಕ್ಕೆ ತುಂಬಾ ಖುಷಿ ಇದೆ. ಅದರಲ್ಲೂ ನಾನು ಇಷ್ಟಪಟ್ಟವ್ರ ಮದುವೆ ಆಗ್ತಿದ್ದೀನಿ, ಅದು ತುಂಬ ಖುಷಿ ಇದೆ.
ಓಕೆ. ಇನ್ನೊಂದು ನೀವು ಹೇಳಿದ್ರೆ ಪ್ರೀತಿಸಿ ಮದುವೆ ಆಗ್ತಾ ಇದ್ದಾರೆ. ಸೊ ಆ ಪ್ರೀತಿಯ ಕತೆ ನಾವು ಕೇಳಬೇಕಾಗತ್ತೆ.
ಹೌದು. <laughs>
ಸೊ ಒಳ್ಳೆಯ ಜೋಡಿಗಳು ನೀವು, ನೋಡೋಕೆ ತುಂಬ ಸುಂದರವಾಗಿ ಜೋಡಿ ನೀವು. ನಿಮ್ಮ ಹೇಗೆ ನಿಮಗೆ ಪ್ರೀತಿ ಶುರುವಾಯಿತು, ಎಷ್ಟು ವರ್ಷ ಆಯಿತು ಅನ್ನೋದು?
ನಾವು ಒಂದು 4 ವರ್ಷದಿಂದ ಲವ್ ಮಾಡ್ತಿದ್ದೀವಿ ಒಬ್ರನ್ನೊಬ್ರು.
ಹ್ಮ್ ಹ್ಮ್
ಒಬ್ರನ್ನೊಬ್ರು ಪರಿಚಯ ಒಂದು ವರ್ಕ್ ಥ್ರೂನೇ ಪರಿಚಯ ಆಯಿತು.
ಹ್ಮ್ ಹ್ಮ್
ಸೊ ಹಾಗೆ ಸ್ನೇಹ ಹೋಗಿ ಪ್ರೀತಿ ಆಯಿತು.
ಹ್ಮ್
ಸೊ ಮನೇಲಿ ಎಲ್ಲ ಹೇಳಿದ್ವಿ.
ಹ್ಮ್
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನನ್ನ ಮನೇಲಿ ಒಂಚೂರು ಒಪ್ಪಲಿಲ್ಲ, ಅವ್ರ ಮನೇಲೂ ಸ್ವಲ್ಪ ಇತ್ತು.
ಹ್ಮ್ ಹ್ಮ್
ಯಾಕಂದರೆ ಕ್ಯಾಸ್ಟ್ ಎಲ್ಲ ಅಡ್ಡಿ ಬರುತ್ತೆ ಜಾಸ್ತಿ.
ಓಕೆ.
ಇವ್ರು ಬಂದುಬಿಟ್ಟು ಲಿಂಗಾಯತರು, ನಾವು ಬಂದುಬಿಟ್ಟು ನಾಯಕ್ ವಾಲ್ಮೀಕಿ ಕ್ಯಾಸ್ಟಿ.
ಹಾಂ ಹಾಂ. ಓಕೆ ಓಕೆ. ಹ್ಮ್ ಹ್ಮ್
ಸೊ ಅದರಿಂದ ಈ ಥರ ಎಲ್ಲ ಸಮಸ್ಯೆ ಬಂತು.
ಹ್ಮ್
ಸೊ ಅದನ್ನೆಲ್ಲ ಫೇಸ್ ಮಾಡಿ ನಾವಿಬ್ಬರು ಸ್ಟ್ರಾಂಗಾಗಿ ನಿಂತು ಆ ದೇವ್ರ ಮೇಲೆ ಭಾರ ಹಾಕಿದ್ದಕ್ಕೆ we are here today.
Okay. So ಅದೊಂದು ಸಮಸ್ಯೆ ಬಗೆಹರಿದು ಯಾವ ಥರ ಬಗೆಹರಿತು, ಅದು ಎಷ್ಟು
ಅಂದರೆ ಇವರೆಲ್ಲ ಒಪ್ಪಿದ್ದಿಲ್ಲ, ಬೇಡ ಏಂತಕ್ಕೆ ಅವ್ರು ಮಾಡ್ಕೊತೀಯ ಆ ಥರ ಈ ಥರ ಎಲ್ಲ ಅಂದರು. ಇವ್ರಿಗೆ ನನಗೆ ತುಂಬ ಕಿರಿಕಿರಿ ಬರ್ತಿತ್ತು. ಅದೆಲ್ಲನೂ ಫೇಸ್ ಮಾಡಿ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಏನಕ್ಕೆ ಈ ಥರ ಆಗ್ತಿದೆ, ನಾವಿಬ್ಬರು ಇಷ್ಟಪಟ್ಟಿದ್ದು ಮಾಡ್ಕೊಂಡು ಜೀವನ ನಡೆಸ್ಬೇಕಂತಿದ್ದೀವಿ, ಅದ್ರ ಜೊತೆ ಇದೆಲ್ಲ ಯಾಕಪ್ಪ ಅಂತ ಹೇಳಿದಾಗ ಅವರೇ ಒಂದು ದಾರಿ ತೋರಿಸಿ ಮತ್ತು ಎಲ್ಲರೂ ಒಪ್ಕೊಂಡು ಎಲ್ಲರೂ ಸಮ್ಮುಖದಲ್ಲಿ ಇವಾಗ ಆಗ್ತಿದ್ದೀರಿ. ನನ್ನ ಫ್ಯಾಮ್ಲಿ ಕಡೆಯವರಿದ್ದಾರೆ, ಇವ್ರ ಫ್ಯಾಮ್ಲಿಯವ್ರ ಕಡೆ ಇದ್ದಾರೆ, ಪ್ರತಿಯೊಬ್ಬರು ಬಂದಿದ್ದಾರೆ ಇವತ್ತು ಅಟೆಂಡ್.
ಹ್ಮ್ ಹ್ಮ್
ತುಂಬ ಖುಷಿ ಆಗ್ತಿದೆ ನನಗೆ.
ಓಕೆ. ಅಂತೂ ನಿಮಗೆ ಇಲ್ಲಿ ಕ್ಷೇತ್ರಕ್ಕೆ ಬಂದ್ರಿ, ನೀವು ಮದುವೆಗೋಸ್ಕರ ಬಂದ್ರಿ, ಎಲ್ಲ ಕೂಡ.
ಹೌದು, ಮದುವೆಗೆ ಆಗ್ತಿರೋದು ನಮಗೆ ಇನ್ನೂ ದೊಡ್ಡ ಖುಷಿ.
ಹ್ಮ್
ಆ್ಯಕ್ಚುಲಿ ಅದು ಬಿಟ್ಟು ನಾರ್ಮಲಾಗಿ ನಾವು ಎದ್ರು ಬಿದ್ದರೂ ಈ ದೇವ್ರನ್ನ ನೆನೆಸ್ಕೊಳ್ತೀವಿ. ನಮ್ಮ ಮನೆ ದೇವ್ರು ಏನೇ ಇದ್ದರೂ ಕೂಡ ನಾವು ಪ್ರತಿಯೊಂದು ಇದರಲ್ಲೂ ಮಂಜುನಾಥ ಸ್ವಾಮಿನ ನೆನೆಸ್ಕೊಳ್ತೀವಿ. ನನ್ನ ಫೇವ್ರೇಟ್ ದೇವ್ರು ಇವರು.
ಓಕೆ.
ಹಾಂ.
ಸೊ ಈಗ ಮದುವೆ ಆದ ನಂತರ ಈಗ ಅವರು gulbrgaದವರು, ನೀವು ಈಗ ಸೆಟ್ಲ್ ಎಲ್ಲಿ ಆಗ್ತೀರಾ ಹೇಗೆ ಅಂತ?
ನಾವು Bangaloreಲ್ಲೇ ಸೆಟಲ್ ಆಗ್ತೀವಿ ಇಬ್ರದ್ದು.
ಹ್ಮ್
ಊರು ಮಾತ್ರ ದೂರ ದೂರ ಇದೆ, ಬಟ್ ನಾವಿಬ್ಬರು Bangaloreಲ್ಲೇ ಸೆಟಲ್ ಆಗ್ತೀವಿ. Because ಇಬ್ಬರು ಮಾತಾಡ್ಕೊಂಡಿದ್ದೀವಿ.
ಹ್ಮ್
ಯಾಕಂದರೆ ಅದು ತುಂಬ ವಿಲೇಜ್ ಥರ ಇದೆ. ಸೊ ಅಲ್ಲಿ ಏನು ಕೆಲಸ ಮಾಡಲಿಕ್ಕೆ ಕೂಡ ಒಂದು ಇದಿಲ್ಲ.
ಹ್ಮ್ ಅಟ್ಮಾಸ್ಫಿಯರ್ ಇರೋದಿಲ್ಲ. ಹಾಂ,
ಸೊ ಅದರಿಂದ ನಾವಿಬ್ಬರು ಡಿಸೈಡ್, ಮದುವೆ ಆದಮೇಲೆ ನಾವಿಬ್ಬರು Bangaloreಲ್ಲಿ ಇರ್ತೀವಿ.
ಓಕೆ ಓಕೆ. ಸೊ ಗಂಡ್ರು ಮಾತಾಡೇ ಇಲ್ಲ ಸರ್. ಬನ್ನಿ ಸರ್, ಲಕ್ಷ್ಮೀಕಾಂತ ಸರ್, ಮುಖದಲ್ಲಿ ಫುಲ್ ಕಳೆ ಇದೆ, ನಾಚಿಕೆ ಇದೆ, ಖುಷಿ ಇದೆ, ಎಲ್ಲ ಮಿಕ್ಸ್ಡ್ ಆಫ್ ಎಮೋಷನ್ಸ್ ನಿಮ್ಮ ಮುಖದಲ್ಲಿದೆ. ಸೊ ಈ ಬಾಳ ಸಂಗತಿಯಾಗಿ ಇವರನ್ನ ಪಡ್ಕೊಳ್ಳೋಕೆ ಎಷ್ಟು ಪುಣ್ಯವಂತರಾಗಿದೆ ಅಂತ ನೀವು?
ಮೇಡಮ್, ತುಂಬ ಅದೃಷ್ಟ ಮಾಡಿದ್ದೀನಿ. ಯಾಕಂದರೆ ಇವತ್ತು ಎಷ್ಟೋ ಜನ ಹೇಳ್ತಾರೆ ಲವ್ ಮಾಡೋದಂಥ ಹುಡುಗಿ ಸಿಗ್ಬೇಕಾದ್ರೆ ತುಂಬ ಅದೃಷ್ಟ ಮಾಡಿರ್ಬೇಕಂತ, ಎಷ್ಟೋ ಜನ ಕಳ್ಕೊಂತಾರೆ. ಬಟ್ ಇವತ್ತು ಪಡ್ಕತ್ತದೆ ಅಂದರೆ ನನ್ನಂಥ ಅದೃಷ್ಟವಂತ ಯಾರಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ನನಗೆ ತುಂಬ ಸರಿ ಊರಲ್ಲಿ ಮ್ಯಾರೇಜ್ ಆಗ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಸುಮಾರು 2-3 ಸರ್ತಿ ಫೇಲ್ ಆಗಿ ಮ್ಯಾರೇಜನ್ನ ಮುಂದೆ ಪೋಸ್ಟ್ಪೋನ್ ಮಾಡಿ ಫೈನಲಿ ನನಗೆ ಮಂಜುನಾಥ ದೇವಸ್ಥಾನದಲ್ಲಿ ಮದುವೆ ಆಗಕ್ಕೆ ಚಾನ್ಸ್ ಸಿಕ್ತು.
ನಂದೇ ಆ್ಯಕ್ಚುಲಿ ಸೆಕೆಂಡ್ ಡೇಟು.
ಅಂತ ನನ್ನ ಲವ್ ಮಾಡಿದಂಥ ಹುಡುಗಿ ಜೊತೆ 4 ವರ್ಷ ಲವ್ ಮಾಡಿದ್ವಿ, ಖುಷಿಯಾಗಿದ್ದೀವಿ.
ಹ್ಮ್
ಇನ್ನು ಮುಂದೆ ಚೆನ್ನಾಗಿರ್ತೀವಿ. ಯಾಕಂದರೆ ಅದೃಷ್ಟ ಮಾಡಿದ್ವಿ ಇಂಥ ದೇವಸ್ಥಾನದಲ್ಲಿ ಮದುವೆ ಆಗೋಕ್ಕೆ. ಯಾಕಂದರೆ ಮಂಜುನಾಥ ಸ್ವಾಮಿ ಆಶೀರ್ವಾದ ಇದ್ದರೆ ಲೈಫ್ ಟೈಮ್ ಚೆನ್ನಾಗಿರ್ತೀವಿ ಅಂತ ಒಂದು ಹೋಪ್ ಇದೆ 100%.
ಹ್ಮ್ ಹ್ಮ್
ಆ ದೇವರು ನಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. ಸೊ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದವರು ಎಲ್ರಿಗೂ ಆಗ್ತಾ ಇದೆ. ಸೊ ನಾವು ಕೂಡ ಒಂದು ಹೋಪ್ ಮೇಲೆ ನಂಬ್ಕೊಂಡಿದ್ದೀವಿ 100% ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜೋಡಿಗಳಿಗೂ ದೇವ್ರು ಒಳ್ಳೇದು ಮಾಡಲಿ. ನಾವು ಕೂಡ ಒಂದು ಖುಷಿಯಾಗಿದ್ದೀವಿ.
ಓಕೆ.
ಮತ್ತು ಇನ್ನೊಂದು ರೀಸೆಂಟಾಗಿ ಒಂದಾಗಿತ್ತು.
ಹಾಗೆ
ಸೊ ಅದರಿಂದ ಹೇಳ್ತೀನಿ, ಯಾರೇ ತಪ್ಪು ಮಾಡಿದ್ರು ದೇವರು ಕಣ್ಣು ಮುಚ್ಕೊಂಡಿಲ್ಲ. ಎಲ್ಲರಿಗೂ ಒಂದು ಏನೇ ತಪ್ಪು ಮಾಡಿದವ್ರಿಗೆ ಶಿಕ್ಷೆ 100% ಆಗೇ ಆಗುತ್ತೆ. ಸೊ ಅದರಿಂದ ದೇವ್ರ ಮೇಲಾಗಲಿ ಕ್ಷೇತ್ರ ಮೇಲಾಗಲಿ ದಯವಿಟ್ಟು ಬ್ಲೇಮ್ ಮಾಡಬೇಡಿ. Because ಇಲ್ಲಿ ಎಷ್ಟೋ ವರ್ಷದಿಂದ ಎಲ್ಲರೂ ನಂಬ್ತಿದ್ದಾರೆ. ನನಗೆ ಆ ದೇವ್ರ ಮುಂದೆ ನಿಂತರೆ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಅಷ್ಟು ಬಿಲೀವ್ ಮಾಡ್ತೀನಿ.
ಹ್ಮ್
ಅಂಥದ್ದು ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ಕ್ಷೇತ್ರದ ಮೇಲೆ ಆಗಲಿ ದೇವ್ರ ಮೇಲೆ ಬ್ಲೇಮ್ ಮಾಡೋದು ದಯವಿಟ್ಟು ಬಿಡಿ.
ಖಂಡಿತ.
ಆಗಿದ್ರೆ 100% ಒಂದಲ್ಲ ಒಂದು ದಿವಸ ನ್ಯಾಯ ಸಿಗುತ್ತೆ. ಈಗ ಹಂಗಿರೋದಿಲ್ದಿದ್ರೆ ಇಷ್ಟು ವರ್ಷ ಬಿಟ್ಟು ಆ ಕೇಸ್ ರಿಟರ್ನ್ ಬರ್ತಿದ್ದಿಲ್ಲ. ಎಲ್ಲರಿಗೂ ಮೈಂಡಲ್ಲಿ ಇರಲಿ. ಹಾಗಂತೇಳಿ ದೇವರೇ ಇಲ್ಲ, ದೇವ್ರಿಗೆ ಕಣ್ಣಿಲ್ಲ, ದೇವ್ರ ಕಣ್ಣು ಮುಚ್ಚಿದ್ದಾರೆ, ಕ್ಷೇತ್ರದಲ್ಲಿ ಒಂದು ಏನು ಅಂತ ನಂಬಿಕೆ ಇಲ್ಲ ಅನ್ನೋದು ತುಂಬ ತಪ್ಪು. ಸೊ ದಯವಿಟ್ಟು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ, ದೇವ್ರನ್ನೋರು ಇರೋದಕ್ಕೆ ಅದನ್ನು ಮತ್ತೆ ರಿಟರ್ನ್ ತಗೊಂಡು ಬಂದಿರೋದು. ಸೊ ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ದಯವಿಟ್ಟು ದೇವ್ರನ್ನ ಕ್ಷೇತ್ರನ ದಯವಿಟ್ಟು ಬ್ಲೇಮ್ ಮಾಡಬೇಡಿ, ಅದು ನಾನು ಕೇಳ್ಕೊತೀನಿ.
ಸೊ ಇಂಥ ಸಂದರ್ಭದಲ್ಲಿ ನೀವು ಅದನ್ನು ರಿಕ್ವೆಸ್ಟ್ ಮಾಡ್ತಾರೆ, ತುಂಬ ಒಳ್ಳೆಯ ಮಾತು.
ಯಾಕಂದರೆ ನಾನು ತುಂಬ ಬಿಲೀವ್ ಮಾಡ್ತಕ್ಕಂಥ ದೇವರು. ನನಗೆ ಹಂಗೆ ಹೇಳಿದ ತಕ್ಷಣ ನೋಡಿ ಯಾರೋ ಮಾಡಿದ್ರೆ ಅದು 100%. ಇವಾಗ ಇದು ಕಲಿಯುಗ, ನಾವೇನು ಸಣ್ಣ ತಪ್ಪು ಒಂದು ಸಣ್ಣ ಇರುವೆನ ಸಾಯಿಸಿರೋ ರಿಟರ್ನ್ ನಮ್ಗೆ ಏನಾದರೂ ಒಂದು ಆಗೇ ಆಗುತ್ತೆ. ಸೊ ಇಷ್ಟು ವರ್ಷ ಆದಮೇಲೆ ಆ ಕೇಸ್ ಬಂದಿದೆ ಅದಕ್ಕೊಂದು ದಾರಿ ಸಿಕ್ಕೇ ಸಿಗುತ್ತೆ.
ಹ್ಮ್
ಅದಕ್ಕೆ ದೇವ್ರನ್ನ ಕ್ಷೇತ್ರನ ಯಾಕೆ ಬ್ಲೇಮ್ ಮಾಡ್ತೀರಾ ನನ್ನ ಪ್ರಕಾರ ಅಂತ ಹೇಳೋದು.
ಓಕೆ ಓಕೆ.
ಮಾಡಿದವ್ರಿಗೆ ಶಿಕ್ಷೆ ಸಿಗುತ್ತೆ. ದಯವಿಟ್ಟು ಇದನ್ನು ಬ್ಲೇಮ್ ಮಾಡಿ ಇದನ್ನು ಕೆಟ್ಟ ರೀತಿಲಿ ದಯವಿಟ್ಟು ಯಾರೂ ಪ್ರಚಾರ ಮಾಡಬೇಡಿ ಅಂತ ನನ್ನ ರಿಕ್ವೆಸ್ಟ್ ಅಷ್ಟೆ.
ಹ್ಮ್ ಹ್ಮ್ ಓಕೆ. ಇನ್ನೊಂದು, ಈಗ ಮದುವೆ ವಿಚಾರಕ್ಕೆ ಬರೋಣ. ಈಗ ನೀವಿಬ್ರು ಲವ್ ಮ್ಯಾರೇಜ್, ನಿಮ್ಗೆ ಇವ್ರು ಯಾಕೆ ಇಷ್ಟ ಆದರು? ಯಾಕಂದರೆ ಅದೊಂದು ತುಂಬ ಕ್ಯೂರಿಯಾಸಿಟಿಯ ವಿಚಾರ ಅದು.
ನನ್ನ ಹುಡುಗನಿಗೆ ಒಂದು ಕೆಟ್ಟ ಅಭ್ಯಾಸ ಇಲ್ಲ, ಎಸ್ಪೆಷಲಿ ಒಂದೇ ಒಂದು ಸಣ್ಣ ಕೆಟ್ಟ ಅಭ್ಯಾಸ ಇಲ್ಲ.
ಓ
ಮತ್ತು ಲೇಡೀಸ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ತನ್ನ ತಾಯಿನ ಎಷ್ಟು ಪ್ರೀತಿಸ್ತಾರೋ ನನ್ನೂ ಅಷ್ಟೇ ಪ್ರೀತಿಸ್ತಾರೆ.
ಹ್ಮ್
ನಾನೇ ಸ್ವಲ್ಪ ಕೋಪಿಷ್ಟೆ, ಜಗಳ ಗಂಟಿ ಎಲ್ಲನೂ, ಬಟ್ ನನ್ನನ್ನು ಸಹಿಸ್ಕೊಂಡು ಇಲ್ಲಿ ಗಂಟ ಬಂದಿದ್ದಾರೆ.
ಓ
ಫ್ಯೂಚರಲ್ಲೂ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ ಓಕೆ.
ಮತ್ತು ದೇವ್ರ ಮೇಲೆ ಭಾರ.
ಸೊ ಈ ಸಂದರ್ಭಕ್ಕೆ ನಿಮ್ಮ ಖುಷಿಯನ್ನು ಹೇಗೆ ವ್ಯಕ್ತಪಡಿಸ್ತೀರಾ ಅನ್ನೋದು?
ಖುಷಿ ಯಾವ ಥರ ಎಕ್ಸ್ಪ್ರೆಷನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಬಟ್ ಆದರೂ ತುಂಬ ಖುಷಿ ಇದೆ.
ಹ್ಮ್
ಯಾಕಂದರೆ ಈ ಖುಷಿನ ಹಂಚ್ಕೊಳ್ಳೋದಕ್ಕಿಂತ ಅದನ್ನು ಅನುಭವಿಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಖುಷಿ ಆಗ್ತಾಯಿದೆ ಈ ಒಂದು ಲವ್ ಅಂತ ಹುಡುಗಿ ಪಡೆಯೋಕ್ಕೆ, ಅಥವಾ ಅವ್ರ ಥರ ಅವ್ರ ಫ್ಯಾಮ್ಲಿ ತುಂಬ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಇದೀವಿ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಭಾಳ ಜನ ಡಿಸಿಷನ್ ಮಾಡ್ತಾರೆ, ಬಟ್ ಸಿಗಲ್ಲ. ಬಟ್ ಇವತ್ತು ನನಗೆ ಸಿಕ್ಕಿದ್ರೆ ಅದೃಷ್ಟವಂತ ನಾವು ಅಂತ ಹೇಳ್ಬೋದು. ಬಟ್ ತುಂಬ ಖುಷಿ ಆಗುತ್ತಾ ಇದೆ. ಸೊ ಇನ್ನು ಮುಂದೆ ಫ್ಯೂಚರ್ ನಾವು ಕ್ರಿಯೇಟ್ ಮಾಡ್ಕೋಬೇಕಂತ ಒಂದು.
ಇನ್ನೊಂದು ತುಂಬ ನಿಮಗೆ ಚಾಲೆಂಜ್ ಎದುರಾಯಿತು ನಿಮ್ಗೆ ಇಂಟರ್ ಕಾಸ್ಟ್ ಮ್ಯಾರೇಜ್, ಆ ಸಮಸ್ಯೆನ ನಿಮ್ಗೆ ಎದುರಿಸೋಕೆ ಎಷ್ಟು ಕಷ್ಟ ಆಗಿರ್ಬೋದು ಅಂತ?
ಹೌದು ಹೌದು ಹೌದು. ಕಷ್ಟ ಅಂತೇನಿಲ್ಲ, ಅಪ್ಪ ಅಮ್ಮಗೆ ತುಂಬ ಕನ್ವಿನ್ಸ್ ಮಾಡಿದೆ. ಯಾಕಂದರೆ ತುಂಬ ನೋಡಿದಂಥ ಹುಡುಗಿ ನನ್ನ ಜೊತೆ.
ಹ್ಮ್ ಹ್ಮ್
ಯಾಕಂದರೆ ಒಂದು ಆಯುರ್ವೇದಿಕ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಬೇಕಾದ್ರೆ ಪರಿಚಯ ಆಗಿದ್ದು, ಯಾವ ಥರ ಮನೆಯಲ್ಲಿ ಫೇಸ್ ಮಾಡ್ತಾಯಿದ್ರು ಅಥವಾ ಯಾವ ಥರ ಅದನ್ನ ಮನೆ ನಡ್ಸ್ಕೊಂಡು ಹೋಗ್ತಾಯಿದ್ರು ಅಂದರೆ ಜವಾಬ್ದಾರಿ ತೊಗೊಂಡು.
ಹ್ಮ್
ಸೊ ಆ ಜವಾಬ್ದಾರಿ ತೊಗೊಂಡಾಗ, ಯಾಕಂದರೆ ಮದುವೆ ಅಂದರೆ ಸುಮ್ಮನೆ ಮೋಜು ಮಸ್ತಿಗೆ ಅಥವಾ ಇದಕ್ಕೋಸ್ಕರ ಅಲ್ಲ, ಲೈಫ್ ಟೈಮ್ ಚೆನ್ನಾಗಿ ಕಷ್ಟದಲ್ಲಿ ಜೊತೆಗಿರ್ಬೇಕಂದ್ರೆ ದುಡ್ಡಿರಾಗ ಬರೋಳು ಹೆಂಡತಿ ಅಲ್ಲ, ಕಷ್ಟದಲ್ಲಿದ್ದಾಗಲೂ ಬರ್ತಾಳೆ ಅವಳು ನಿಜವಾದ ಹೆಂಡತಿ ಅಂತ ಹೇಳ್ಬೋದು.
ಹ್ಮ್
ಸೊ ಆ ಒಂದು ಖುಷಿಗೋಸ್ಕರ ಯಾವಾಗಲೂ ನನ್ನ ಜೊತೆ ಸಾಥಾಗಿರ್ತಾಳೆ ಅಂತ ಒಂದು ಖುಷಿಗೋಸ್ಕರ ಮಾಡ್ಕೊತಾ ಇದ್ದೀನಿ. ನನಗೂ ಅಷ್ಟೇ ಒಪ್ಪಿದೆ, ನಾನು ಎಷ್ಟು ಅವಳನ್ನ ಇಷ್ಟಪಡ್ತೀನೋ ಅದಕ್ಕಿಂತ ಜಾಸ್ತಿ ನನ್ನ ಅವಳು ಇಷ್ಟಪಡ್ತಾಳೆ.
ಹ್ಮ್ ಹ್ಮ್
ಇಬ್ಬರು ಕೋಆರ್ಡಿನೇಷನ್ ಚೆನ್ನಾಗಿದೆ, ಇಬ್ಬರು ಚೆನ್ನಾಗಿ ಜೀವನ ಮಾಡಿ ತೋರಿಸ್ತೀವಿ. 101%. ಯಾವುದೇ ಕಾರಣಕ್ಕಾಗಲಿ ಯಾವ ಥರ ಸಮಸ್ಯೆ ಬರದಂಗೆ ಇಬ್ಬರು ನೋಡ್ಕೊತೀವಿ. ಇಬ್ಬರು ದುಡ್ಡು ಚೆನ್ನಾಗಿ ಮುಂದೆ ಒಂದು 4 ಜನಗಳಿಗೆ ರೋಲ್ ಮಾಡಲಾಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ, ಸೂಪರ್, ಒಳ್ಳೆಯ ಮಾತನ್ನು ಹೇಳಿದರೆ. ಇನ್ನೊಂದು, ಇವತ್ತೆಲ್ಲ ಸಿದ್ಧತೆ ನೋಡಿದ್ರಿ ನೀವು, ನಿಮ್ಮ ಒಂದು ನೋಂದಣಿ ಆಗಿರ್ಬೋದು, ನಿಮಗೆಲ್ಲ ಕೆಲವು ಸಾರಿ ಎಲ್ಲ ನಿಮಗೆ ಒಂದು ಮುತ್ತೈದೆ ಭಾಗ್ಯ ಏನು ಅದೆಲ್ಲ ಕೊಡುವಂತ ಎಲ್ಲ ಇದನ್ನು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನಾನು?
ಆ್ಯಕ್ಚುಲಿ ಈಗ ಹೆಂಗೆ ಅಂತಂದರೆ, ನನಗೆ ತಂದೆ ಇಲ್ಲ. ಸೊ ನನ್ನ ರಿಲೇಟಿವ್ ಎಲ್ಲ ಇದ್ದಾರೆ. ಬಟ್ ಇಲ್ಲಿ ಹೇಗಾಗಿದೆ ಅಂದರೆ, ಒಂಥರ ಅವರೇ ಒಂದು ಫ್ಯಾಮ್ಲಿ ಥರ ನಿಂತು ಮಾಡ್ತಿರೋ ಥರ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ತುಂಬ ಖುಷಿ ಇದೆ. ಯಾವುದೋ ಒಂದು ಫ್ಯಾಮ್ಲಿ ಬಂದು ನಮ್ಮನ್ನು ಅವರೇ ಆಕ್ಯುಪೈ ಮಾಡಿಕೊಂಡು ಮಾಡ್ತಿದ್ದಾರೇನೋ ಅನ್ನೋ ಒಂದು ಫೀಲಿಂಗ್ ಇದೆ. ಸೊ ತುಂಬ ಖುಷಿ ಇದೆ.
ಓಕೆ ಓಕೆ ಓಕೆ, ಶುಭವಾಗಲಿ ನಿಮ್ಮಿಬ್ಬರು ಕೂಡ ವೈವಾಹಿಕ ಜೀವನ ತುಂಬ ನೆಮ್ಮದಿಗೆ ಸಾಗಲಿ ಅಂತ ಹಾರೈಸ್ತಾ, ಆಗಲೇ ಹೇಳ್ದಂಗೆನೆ ಒಬ್ಬರು ಪುಷ್ಪ ಬೆಂಗಳೂರಿನವರು, ಲಕ್ಷ್ಮೀಕಾಂತ್ gulbrgaದವರು, ಇಬ್ಬರು ಕೂಡ ಅಂತರ್ಜಾತೀಯ ವಿವಾಹ ಕೂಡ ಹೌದು.
ಹಾಂ, ಓಕೆ.
ಆದರೆ ಅದೆಷ್ಟೇ ಸವಾಲಿದ್ರು ಕೂಡ ಅದೆಲ್ಲ ಕೂಡ ಎದುರಿಸ್ಕೊಂಡು ನಮ್ಮ ಮದುವೆ ಆದರೆ ಇವರನ್ನೇ ಮದುವೆ ಆಗಬೇಕು, ಬೇರೆ ಯಾರನ್ನೂ ಮದುವೆ ಆಗೋದಿಲ್ಲ ಅನ್ನೋ ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತು ಮದುವೆ ಆಗ್ತಾ ಇದ್ದಾರೆ. ಅದು ಕೂಡ ಶ್ರೀ ಕ್ಷೇತ್ರ dharmasthala ದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಖುಷಿ ಅವರಿಗಿದೆ. ಸೊ ಇವರ ವೈವಾಹಿಕ ಜೀವನ ಇನ್ನಷ್ಟು ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ವನೀಶ್ ಹಾಗೂ damodardondole ಜೊತೆ ಶ್ರೇಯ ಶೆಟ್ಟಿ, Suddi News, dharmasthala.